Ashi ashi support karka.
ಬಾದಾಮ್ ಮಿಲ್ಕ್ ಶೇಕ್ ಪಡಿಲೆ.
Hello everyone, welcome back to my channel. ಇದು ನಮ್ಮ Anniversary vlog ಆಗಿರುತ್ತೆ. ನೀವೆಲ್ಲರೂ ಹೇಗಿದ್ದೀರಾ, ಹೇಗೆ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. Anniversary ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದರಿಂದ ಶಾವಿಗೆ ಪಾಯಸನ ಮಾಡ್ಕೊಂಡಿದ್ದೆ. ಟಿಫನ್ ಏನೂ ಮಾಡಿರಲಿಲ್ಲ. ಡೈರೆಕ್ಟಾಗಿ ನಾವು ಆಲ್ಮೋಸ್ಟಾಗಿ 10, 10:30 ಆಗುತ್ತೆ ಟಿಫನ್ ಮಾಡೋಷ್ಟರಲ್ಲಿ. ಸೊ ಪಾಯಸನೇ ಮೂರು ಜನ, ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ಮೂರು ಜನನೂ ಅದನ್ನೇ ತಿಂದ್ವಿ. ಹಾಗೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು, ಅವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಾನ್ ವೆಜ್ ಏನು ಮಾಡೋಕ್ಕಾಗಲ್ಲ. ಸೊ ಅದರಿಂದ ಬಾತ್ ಮಾಡ್ಕೊಂಡಿದ್ದೆ, ಹಾಗೆ ಸ್ವಲ್ಪ ಸಲಾಡ್ ಮಾಡ್ಕೊಂಡಿದ್ದೆ. ಅಡುಗೆ ಮಾಡಬೇಕಾದ್ರೆ ತುಂಬಾ ಕಿರಿಕಿರಿ ಮಾಡ್ತಾಯಿದ್ಲು ನನ್ನ ಮಗಳು, ಒಂದು ಕಡೆ ಕೂರ್ತಾನೆ ಇರಲಿಲ್ಲ. ಸೊ ಲೆಮನ್ ಕಟ್ ಮಾಡಿ ಕೊಟ್ಟಿದ್ದೆ, ಅದನ್ನೇ ತಿಂತಾಯಿದ್ಲು. ಊಟ ಮಾಡ್ತಾ ಮಾಡ್ತಾ ನಾವು ಹಾಗೆ ಮಾತಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ಹಾಗೆ ಸಡನ್ನಾಗಿ ನಮ್ಮ ಮನೆಯವರು ಮೈಸೂರಿಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಇವ್ರು ಯಾವಾಗಲೂ ಹಾಗೇನೆ ಸಡನ್ನಾಗಿ ಏನಾದರೂ ಏನೋ ಅಂದ್ಬಿಡ್ತಾರೆ. ಇವಾಗ ಹೋಗೋಣ ಅಂದರೆ ಹೋಗಿ ಹಾಗೆ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ಅದರಿಂದ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಸೊ 2 ಡೇಸ್ ಮೈಸೂರಿಗೆ ಹೋಗಿ ಬರೋಷ್ಟು 2 ಡೇಸ್ ಆಗುತ್ತೆ ಅಷ್ಟು ಬಟ್ಟೆ ತೊಗೊಂಡು ಹೋಗ್ತಾರೆ. ಆ್ಯಕ್ಚುಲಿ ನಂದೇನು ಟೆನ್ಷನ್ ಇರಲ್ಲ ನನಗೆ, 2 ಡೇಸ್ಗೆ ಆಲ್ಮೋಸ್ಟಾಗಿ ಎಷ್ಟು ಬಟ್ಟೆ ಬೇಕು ಅಷ್ಟು ತೊಗೊಂಡು ಹೋಗ್ತೀವಿ. ಪಾಪು ಇರೋದ್ರಿಂದ ಅವಳದೆಲ್ಲ ಐಟಮ್ಸ್ ಹಾಕೊಬೇಕಾಗುತ್ತೆ, ಸೋಪಿಂದ ಹಿಡಿದು ಪೌಡರ್, ಕ್ರೀಮ್, ಅವಳದೆಲ್ಲ ಔಷಧಿಗಳು, ಡೈಪರ್ಸ್ ಅದೆಲ್ಲ ಹಾಕ್ಕೊಂಡು. ಸೊ ಮೈಸೂರಿಗೆ ಬಂದು ರೀಚ್ ಆದ್ವಿ. ನಾವು ಅವ್ರಿಗೆ ಹೇಳೇ ಇರಲಿಲ್ಲ ನಾವು ಬರ್ತಾಯಿದ್ದೀವಿ ಅಂತ, ಸರ್ಪ್ರೈಸ್ ಕೊಟ್ಟಿದ್ದು. ನನ್ನ ಮಗಳನ್ನ ಮನೆ ಮುಂದೆ ನಿಲ್ಲಿಸ್ಬಿಟ್ಟು ನಾವು ಬಚ್ಚಿಕೊಂಡಿದ್ವಿ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಅವಳು ಒಳಗಡೆ ಹೋಗೋಕ್ಕೆ ರೆಡಿ ಇರಲಿಲ್ಲ, ಅವ್ರನ್ನ ನೋಡಿ ನೋಡಿ ಆಚೆ ಓಡಿ ಬರ್ತಾ ಇದ್ಲು. ಸೊ ಅವ್ರ ರಿಯಾಕ್ಷನ್ ನೋಡಿ ಹೇಗಿದೆ ಅಂತ. ಹಾಗೆ ನನ್ನ ಭಾವನವರು ಕೂಡ ಶಾಪಿಂದ ಬರೋದಿತ್ತು, ಅವ್ರಿಗೂ ಕೂಡ ನಾವು ಬಂದಿರೋದು ಗೊತ್ತಿರಲಿಲ್ಲ. ಅವ್ರಿಗೂ ಕೂಡ ಸರ್ಪ್ರೈಸ್ ಕೊಡೋಣ ಅಂತ ಅವಳನ್ನ ಎದುರುಗಡೆ ನಿಲ್ಸಿದ್ವಿ. ಅವರು ಕೂಡ ಫುಲ್ ಶಾಕ್ ಅವಳನ್ನ ನೋಡಿಬಿಟ್ಟು. ನಾವು ಬರ್ತೀವಿ ಅಂತ ಅವ್ರಿಗೂ ಕೂಡ ಹೇಳಿರಲಿಲ್ಲ ಅಲ್ವಾ. ಸೊ ಅದರಿಂದ Anniversary ಆಗಿರೋದ್ರಿಂದ ನಾನು ಆ್ಯಕ್ಚುಲಿ ಮನೆಯಲ್ಲಿ ಇದ್ದರೆ ನಾನು ಇಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಮೈಸೂರಿಗೆ ಹೋಗಿರೋದ್ರಿಂದ ಅವ್ರು ನಮಗೆ ಸರ್ಪ್ರೈಸ್ ಕೊಟ್ಟು ಕೇಕ್ ತಂದು ಕೇಕ್ ಕಟ್ಟಿಂಗ್ ಮಾಡಿಸಿದ್ರು. ಇದು ನಮ್ಮ 4ನೇ ವರ್ಷದ Anniversary ಆಗಿರುತ್ತೆ. 4 ವರ್ಷದಿಂದ ನಾವಿಬ್ಬರು ತುಂಬಾ ಸುಖವಾಗಿ ನಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದೇ ಪ್ರೀತಿ, ಇದೇ ವಿಶ್ವಾಸ, ಇದೇ ನಂಬಿಕೆ ನಮ್ಮ ಲೈಫ್ ಲಾಂಗ್ ಇರಲಿ ಅಂತ ಆಶಿಸ್ತೀನಿ.
ಹಾಗೆ ಇದು next day. Next day evening coffee ಎಲ್ಲ ಕುಡಿದು ಸಂಜೆ 5 ಗಂಟೆ ಹಾಗೆ ನಾವೆಲ್ಲ ಹೊರಟಿದ್ದು ಎಕ್ಸಿಬಿಷನ್ಗೆ. ಲಾಸ್ಟ್ ಟೈಮ್ ನವರಾತ್ರಿಗೆ ಬಂದಾಗ ನಾನು ಹೇಳಿದ್ದೆ ಎಕ್ಸಿಬಿಷನ್ಗೆ ಹೋಗಬೇಕು ಅಂತ. ನವರಾತ್ರಿ ಅಂದರೆ ದಸರಾ ಟೈಮಿಂದ ಹಿಡಿದು ಡಿಸೆಂಬರ್ ಎಂಡ್ವರೆಗೂ ಈ ಎಕ್ಸಿಬಿಷನ್ 3 ತಿಂಗಳ ಕಾಲ ಇರುತ್ತೆ. ಸೊ ಲಾಸ್ಟ್ ಟೈಮ್ ಬಂದಾಗ ಹೋಗೋಕ್ಕಾಗಿರಲಿಲ್ಲ. ಸೊ ಅದರಿಂದ ಈ ಸತಿ ಬಂದಿದ್ದೀವಿ ಅಲ್ಲ, ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಮೈಸೂರನ್ನ ಯಾವ ಟೈಮಲ್ಲಿ ವಿಸಿಟ್ ಮಾಡಿದ್ರೂ ದಸರಾಕ್ಕೆ ಬಂದಿರೋ ಥರನೇ ಅನಿಸ್ತಾ ಇರುತ್ತೆ. ಎಲ್ಲಿ ನೋಡಿದ್ರು ಲೈಟಿಂಗ್ಸು, ಯಾವ ರೋಡಲ್ಲಿ ಯಾವ ಸರ್ಕಲಲ್ಲಿ ನೋಡಿದ್ರು ಏನಾದರೂ ಸ್ಟ್ಯಾಚುಯಲ್ಲಿ ಲೈಟಿಂಗ್ಸು ಏನಾದರೂ ರೆಡಿ ಆಗಿರೋ ಥರನೇ ತುಂಬ ಚೆನ್ನಾಗಿ ಇದೆ ಆ ಊರು. ಸಂಡೇ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ವರೆಗೂ ಜನ ಹೀಗೇ ಇರ್ತಾರೆ, ತುಂಬಾ ಜನ ಇರ್ತಾರೆ ಇಲ್ಲಿ ಎಕ್ಸಿಬಿಷನಲ್ಲಿ. ಹಾಗೆ ಲೈನಾಗಿ ಎಲ್ಲ ಕಡೆಯೂ ಕೂಡ ಸ್ಟಾಲ್ಗಳು ಹಾಕಿದ್ದಾರೆ. ಹಾಗೆ ಎಲ್ಲ ಥರ ಫುಡ್ಡು, ಹಾಗೆ ಎಲ್ಲ ಐಟಮ್ಸ್ಗಳೆಲ್ಲ ತುಂಬಾ ಚೆನ್ನಾಗಿರೋದು ಸಿಗುತ್ತೆ. ಆಲ್ಮೋಸ್ಟಾಗಿ ನಾವು ಇಲ್ಲಿ ಒಂದು 3 ಅಂದರೆ ಪ್ರತಿ ವರ್ಷವೂ ಬರ್ತೀವಿ. ನನ್ನ ಮದುವೆ ಆಗಿ ಅದೇ 4 ವರ್ಷ ಆಯಿತು, 4 ಸತಿನೂ ಬಂದಿದ್ದೀನಿ. ಲಾಸ್ಟ್ ಇಯರ್ ಬಂದಿರಲಿಲ್ಲ ಪಾಪು ಆಗಿರೋದ್ರಿಂದ. ಅದ್ರ ಹಿಂದಿನ ವರ್ಷ ಅಥವಾ ಮದುವೆ ಆಗಿರೋ ವರ್ಷ ಎಲ್ಲ ಬಂದಿದ್ವಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ಎಕ್ಸಿಬಿಷನ್ ಇಲ್ಲಿ. ತುಂಬಾ ಒಂಥರ ಊರಲ್ಲಿ ಜಾತ್ರೆಯಲ್ಲೆಲ್ಲ ಹೋದಾಗ ಹೇಗೆ ಫೀಲ್ ಆಗುತ್ತೆ ಅದೇ ರೀತಿ ಸಾಕಷ್ಟು ಓಡಾಡಿ ಸ್ವಲ್ಪ ಶಾಪಿಂಗ್ ಕೂಡ ಮಾಡಿಕೊಂಡು ಬಂದು ಒಂದು ಕಡೆ ರೀಚ್ ಆದ್ವಿ ಎಲ್ಲರೂ. ನನ್ನ ಮಗಳಂತೂ ಯಾವುದೋ ಗ್ಯಾಪಲ್ಲಿ ಅವರಪ್ಪ ಹತ್ರ ತುಂಬಾ ಆಟ ಸಾಮಾನೆಲ್ಲ ಇಸ್ಕೊಂಡ್ಬಿಟ್ಟಿದ್ಲು. ನನಗೇನೆ ಗೊತ್ತಿಲ್ಲ ಅವಳು ಏನೇನು ಖರೀದಿ ಮಾಡಿದ್ಲು ಅಂತ. ತುಂಬಾ ಮೊಬೈಲ್ ಅಂತೆ, ಬಾಲ್ ಅಂತೆ, ಆಮೇಲೆ ಲೈಟ್ ಬರೋದೊಂಥರ ವೀಲ್ದು, ಅದು ತುಂಬ ಏನೇನೋ ತೊಗೊಂಡ್ಬಿಟ್ಟಿದ್ಲು. ಹಾಗೆ ಇಲ್ಲಿ ಒಂದು ಥೀಮ್ ಮಾಡಿದರು ಅವರು, ಸಿಂಹಾಸನ ಥರ ಒಂಥರ ಅರಮನೆ ಥರ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಜವಾಗಿರೋ ಅರಮನೆಗೆ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದು ಮಾಡಿರೋ ಥರ, ಅಂದರೆ ಅದು ಪ್ಲಾಸ್ಟಿಕ್ ರಟ್ಟಲ್ಲಿ, ಆದಮೇಲೆ ತುಂಬ ಐಟಮ್ಸ್ ಮೆಟಲಲ್ಲೆಲ್ಲ ಮಾಡಿದ್ದಾರೆ. ಬಟ್ ಅದು ಒಂಥರ ಎಕ್ಸಿಬಿಷನಲ್ಲಿ ಮಾಡಿರೋ ಥರನೇ ಇಲ್ಲ, ನಿಜವಾದ ಅರಮನೆ ಫೀಲೇ ಕೊಡ್ತಾಯಿತ್ತು. ಆ ಕಂಬಗಳಾಗಿರ್ಬೋದು, ಹಾಗೆ ಅಲ್ಲಿ ಸಿಂಹಾಸನ ಮಾಡಿದ್ರು, ಅದೇನೇ ಸೆಂಟರ್ ಆಫ್ ಅಟ್ರಾಕ್ಷನು. ಅದರಲ್ಲಿ ಸಿಂಹಾಸನದಲ್ಲಿ ಒಂದು ಚಾಮುಂಡೇಶ್ವರಿಯ ಮೂರ್ತಿ ಕೂಡ ಇತ್ತು. ಹಾಗೆ ಅದ್ರ ಸುತ್ತಲೂ ಕೂಡ ಸ್ವಲ್ಪ ಸ್ಟಾಲ್ಗಳು ಮಾಡಿದರು. ತುಂಬಾ ಚೆನ್ನಾಗಿತ್ತು ಇದು ಪ್ಲೇಸ್ ಅಂತಲೇ ಹೇಳ್ಬೋದು.
ಹಾಗೆ ಅದ್ರ ಪಕ್ಕದಲ್ಲೇ ಒಂದು ಸ್ವಲ್ಪ ಅಂದರೆ ಮೈಸೂರಲ್ಲಿ ಯಾವ್ಯಾವ ಪ್ಯಾಲೇಸ್ ಇದೆ ಅಂತ ಅದ್ರ ಹೆಸರು ಮತ್ತು ಅದ್ರ ಬಗ್ಗೆ ಕೂಡ ಚಿಕ್ಕದಾಗಿ ನೋಟ್ ಮಾಡಿ ಈ ಥರ ಹಾಕಿದರು. ನಮಗೇ ಗೊತ್ತಿರಲಿಲ್ಲ ಎಷ್ಟೊಂದು ಅರಮನೆಗಳು ಮೈಸೂರಲ್ಲಿದೆ ಅಂತ ಹೇಳಿ. ತುಂಬಾ ಅರಮನೆ ಇದೆ, ಅದ್ರ ವಿಶಿಷ್ಟ ಅದ್ರ ಬಗ್ಗೆ ಕೂಡ ಅಲ್ಲಿ ಬರೆದಿದ್ದಾರೆ. ಹಾಗೆ ಅಲ್ಲಿಂದ ಆಚೆ ಬಂದ ತಕ್ಷಣ ಇಲ್ಲೊಂದು ಚಿಕ್ಕದಾಗಿ ಒಂದು ಲೇಕ್ ಥರ ಇದೆ, ಕಾರಂಜಿ ಅಂತ ಏನು ಹೇಳ್ತಾರೆ ಆ ಥರ. ಅದರಲ್ಲಿ ಬೋಟಿಂಗು ಹಾಗೆ ತೆಪ್ಪ ಅದನ್ನೆಲ್ಲ ಅಂದರೆ ಅಮೌಂಟ್ ಕೊಟ್ಟು ಪೇ ಮಾಡಿಬಿಟ್ಟು ಅದರಲ್ಲಿ ಆಟ ಆಡ್ಬೋದು, ಕರ್ಕೊಂಡು ಹೋಗ್ತಾರೆ ಒಂದು ರೌಂಡು. ಹಾಗೆ ಲೈಟಿಂಗ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಆ ಕಡೆ ತುಂಬ ಶಾಪಿಂಗ್ ಮಾಡೋ ಕಡೆ, ಸ್ಟಾಲ್ ಇರೋ ಕಡೆ ಜನ ಅಂತೂ ತುಂಬಾ ಇದ್ದರು ಅಂತಲೇ ಹೇಳ್ಬೋದು. ಈ ಕಡೆ ಅಂದರೆ ಇದೆಲ್ಲ ಎಕ್ಸಿಬಿಷನು ಟ್ಯಾಬ್ಲೋಸ್ ಏನು ಮಾಡ್ತಾರೆ ಅಂದರೆ ಒಂದೊಂದು ಥೀಮಲ್ಲಿ ಟ್ಯಾಬ್ಲೋಸ್ ಥರನೇ ಎಕ್ಸಿಬಿಷನ್ ಮಾಡಿಟ್ಟಿರ್ತಾರೆ. ಒಳಗಡೆ ಹೋಗಿ ನೋಡ್ಕೊಂಡು ಬರ್ಬೋದು. ಇಲ್ಲಿ ನೋಡಿದ್ರೆ ಅಷ್ಟೊಂದು ಜನನೇ ಇಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಜನರ ಇಂಟ್ರೆಸ್ಟ್ ಏನು ಅಂತ. ಶಾಪಿಂಗ್ ಮಾಡಿರೋದಾಗಿರ್ಬೋದು, ಹಾಗೆ ಏನಾದರೂ ತಿನ್ನೋದ್ರ ಮೇಲೆ ಆಗಿರ್ಬೋದು, ಜನರಿಗೆ ತುಂಬಾ ಇಂಟ್ರೆಸ್ಟು. ಈ ರೀತಿಯಾಗಿ ತುಂಬಾ ಕಷ್ಟಪಟ್ಟು ಒಂದು ಕಲೆ ಮಾಡಿದ್ದಾರೆ. ಯಾರು ಮಾಡಿರ್ತಾರೆ ಅದೇನೂ ನಮ್ಗೆ ಗೊತ್ತಿರಲ್ಲ. ಈ ಥರ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ಈ ಕಡೆ ನೋಡೋದಕ್ಕೆ ಯಾರು ಜನನೇ ಬಂದಿರಲ್ಲ. ಇದರಲ್ಲೇ ಅನಿಸುತ್ತೆ ಯಾವುದಕ್ಕೆ ಬೆಲೆ ಜಾಸ್ತಿ ಇದೆ ಪ್ರಪಂಚದಲ್ಲಿ ಅಂತ. ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಎಲ್ಲ ಟ್ಯಾಬ್ಲೋಟ್ಸ್ ಕೂಡ ಅಷ್ಟೊಂದು ರಿಯಲಿಸ್ಟಿಕ್ ಆಗಿ ಇತ್ತು ಒಂದೊಂದು ನೋಡೋದಕ್ಕೂ. ಇದು ಪೊಲೀಸ್ ಇಲಾಖೆಯ ಒಂದು ಎಕ್ಸಿಬಿಷನು. ಅಂದರೆ ಪೊಲೀಸ್ ಇದರಲ್ಲಿ ಏನೇನು ಯೂಸ್ ಮಾಡ್ತಾರೆ, ಏನೇನು ಇದಿರುತ್ತೆ ಅಂತ ಎಲ್ಲ ಇಲ್ಲಿ ಎಕ್ಸಿಬಿಷನ್ಗೆ ಇಟ್ಟಿರ್ತಾರೆ. ಈ ಮೂರು ಇಟ್ಟಿದ್ರು. ಫಸ್ಟು ನೋಡಿದಾಗ ಏನಿದು ಅಂತಲೇ ಅರ್ಥ ಆಗಿಲ್ಲ, ಏನಿರ್ಬೋದು ಅಂತ ಸುಮ್ಮನೆ ಮಾತಾಡ್ಕೊಂಡು ನೋಡ್ಕೊಂಡು ಹಾಗೇ ಬಂದ್ವಿ. ಆಚೆಗಡೆ ಬಂದು ಕೇಳಿದ್ವಿ ಅವ್ರಿಗೆ, ಅದೇನು ನಮಗೆ ಸಡನ್ ನೋಡಿದ ತಕ್ಷಣ ಸಡನ್ನಾಗಿ ಗೊತ್ತಾಗಿಲ್ಲ ಅಂತ. ಅವ್ರು ಹೇಳಿದ್ರು ಹಾರ್ಸ್ ರೈಡಿಂಗ್ ಮಾಡೋದು, ಹಾರ್ಸ್ ಮೇಲೆ ಹಾಕ್ಕೊಂಡು ಕೂತ್ಕೊಳ್ಳೋದು ಅಂತ. ಸಡನ್ನಾಗಿ ನೋಡಿದಾಗ ಗೊತ್ತಾಗಲ್ಲ ಅದೇನು ಅಂತ ಹೇಳಿ. ಅವ್ರು ಹೇಳಿದ ಮೇಲೆ ಗೊತ್ತಾಯಿತು.
ಬಟ್ಟೆ ಇದು.
ಹಾಂ, ಹಾರ್ಸ್ ರೈಡಿಂಗ್.
ಹಾರ್ಸ್ ರೈಡಿಂಗ್.
ಹಾಂ. ಹಾಗೆ ಇದು ರಾಮನಗರ ಕಡೆಯಿಂದ ಮಾಡಿರುವಂತಹ ಒಂದು ಟ್ಯಾಬ್ಲೋ. ಹೀಗೆ ತುಂಬ ಟ್ಯಾಬ್ಲೋಸ್ಗಳು ಇದ್ವು. ನನಗೆ ನಿಧಾನವಾಗಿ ವಿಡಿಯೋನ ಶೂಟ್ ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲನೇಷನ್ ಕೊಡೋಷ್ಟರಲ್ಲಿ ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ. ಸೊ ಅದರಿಂದ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಇದು ರಾಮನಗರ ಥೀಮಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ಹತ್ತಿದು, ಹೇಗೆ ಹತ್ತಿನ ತೆಗೆದು ಅದರಲ್ಲಿ ಹತ್ತಿನ ನೇಯ್ದು ಹೇಗೆ ಸೀರೆಯನ್ನೆಲ್ಲ ಮಾಡ್ತಾರೆ ಅಂತ ಒಂದು ಥೀಮ್ ಕೂಡ ಇಲ್ಲಿ ಮಾಡಿದರು ಅವರು. ತುಂಬಾ ಚೆನ್ನಾಗಿತ್ತು ಈ ಥೀಮ್ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿಂದ ನಾವು ನೆಕ್ಸ್ಟು ಇದು ಇನ್ನೊಂದು ಥೀಮು, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, drink and don't drink and drive ಆ ಥೀಮಲ್ಲಿ ಮಾಡಿದರು. ಇದು ಕೂಡ ಎಲ್ಲನೂ ಅಷ್ಟೇ ತುಂಬಾ ಮೆಸೇಜ್ ಕೊಡುವಂತಹ ಥೀಮೇ ಅವರೆಲ್ಲ ಮಾಡಿದರು ಅಂತಲೇ ಹೇಳ್ಬೋದು.
ಈ ಕಡೆ ಆ್ಯಕ್ಚುಲಿ ಎಷ್ಟೊಂದು ಜನನೇ ಇಲ್ಲ. ಇದನ್ನೆಲ್ಲ ಜನರು ನೋಡಿದಾಗಲೂ ಸ್ವಲ್ಪ ಅರ್ಥ ಆಗ್ಬೋದು ಜನಗಳಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ಇದೊಂದು ಥೀಮ್ ಆಗಿತ್ತು. ಆ್ಯಕ್ಚುಲಿ ಹೇಳಬೇಕಂತ ಅಂದರೆ ನಂಗೆ ಇದು ಒಂದು ತುಂಬಾ ಇಷ್ಟ ಆಗಿರುವಂತಹ ಒಂದು ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು ಈ ಥೀಮಲ್ಲಿ. ನನ್ನ ಲೈಫಲ್ಲಿ ಅಂದರೆ ನನ್ನ ಸ್ಕೂಲಲ್ಲೆಲ್ಲ ಇರಬೇಕಾದ್ರೆ ಇದಿರ್ತಾಯಿತ್ತು, ಏನು ಅಂತ ಅಂದರೆ ಲ್ಯಾಬು. ಅಲ್ಲಿ ನಮಗೆ ಮನುಷ್ಯರದ್ದಾಗಿರ್ಬೋದು, ಹಾಗೆ ಚಿಕ್ಕ ಚಿಕ್ಕ ಪ್ರಾಣಿಗಳ್ದು ಅದೆಲ್ಲನೂ ಲ್ಯಾಬಲ್ಲಿ ನಮಗೆ ತೋರಿಸಿದ್ರು ಸ್ಕೂಲಲ್ಲಿ ಇರಬೇಕಾದ್ರೆ. ಬಟ್ ನಾನು ಫಸ್ಟ್ ಟೈಮ್ ಹಸುಗಳದ್ದು ಹಾಗೆ ಕುರಿಗಳದ್ದು ಭ್ರೂಣ, ಹಾಗೆ ಅದು ಅಂದರೆ ಅದು 4 ತಿಂಗಳಿದ್ದಾಗ ಹೇಗಿರುತ್ತೆ, 3 ತಿಂಗಳಿದ್ದಾಗ ಹೊಟ್ಟೆ ಒಳಗಡೆ ಹೇಗಿರುತ್ತೆ, ಅದನ್ನೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಒಂಥರ ಜುಮ್ ಅಂತ ನಂಗೆ ಮೈಯೆಲ್ಲ, ಹೇಗೆ ಪ್ರಾಣಿಗಳು ಅಷ್ಟಷ್ಟು ದೊಡ್ಡ ದೊಡ್ಡ ಮರಿಗಳನ್ನ ಇಟ್ಕೊಂಡು ಇರುತ್ತೆ ಹೊಟ್ಟೆ ಒಳಗಡೆ ಅಂತ ಹೇಳಿ ತುಂಬಾ ಒಂಥರ ಶಾಕಿಂಗ್ ಆಗಿತ್ತು, ಸರ್ಪ್ರೈಸ್ ಆಗು ಕೂಡ ಇತ್ತು ಈ ಥೀಮು. ಪಶು ಸಂಪತ್ತು ದೇಶದ ಸಂಪತ್ತು ಅಂತ ಒಂದು ಲಾಕ್ ಇದು ಲೈನ್ ಕೂಡ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟೊಂದು ಕಲೆ ಇದೆ ನಮ್ಮ ಕನ್ನಡಿಗರಲ್ಲಿ ಅಂತ ಒಂಥರ ಖುಷಿ. ಇದು ನೋಡಿ ಹಸುವಿನ ಹೃದಯ ಎಷ್ಟು ದೊಡ್ಡದಾಗಿರುತ್ತೆ. ನಮ್ಮದೆಲ್ಲ ಹೃದಯ ಬರೀ ನಮ್ಮ ಮುಷ್ಟಿಯಷ್ಟಿದ್ರೆ ಹಸುದು ತುಂಬಾ ದೊಡ್ಡದಾಗಿದೆ. ಹಾಗೆ ಇದು ಎರಡು ತಲೆಯ ಕರು ಹೇಗಿದೆ ನೋಡಿ, ತುಂಬ ಶಾಕ್ ಆಯಿತು ನಂಗೆ ಅದನ್ನು ನೋಡಿನೇ. ಇದನ್ನೆಲ್ಲ ಕಲೆಕ್ಟ್ ಮಾಡಿ ಈ ಥರ ಇಟ್ಟಿದ್ದಾರಲ್ಲ, ಈ ಥರ ಅವಕಾಶ ನಮಗೆ ಸಿಕ್ಕಿರೋದು ನಮಗೆ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯ್ತು ಇದನ್ನೆಲ್ಲ ನೋಡಿ. ಹಾಗೆ ಇದು ಮೇಕೆಯ 4.5 ತಿಂಗಳ ಭ್ರೂಣ, 4.5 ತಿಂಗಳ ಮೇಕೆ. ಹಾಗೆ ಇಲ್ಲಿ ನೋಡಿ ಕೆರೆ ಹಾವು ಹೇಗಿದೆ ಅಂದರೆ, ನಂಗೆ ಹಾವು ಅಂದ್ರೇ ಫಸ್ಟ್ ಆಫ್ ಆಲ್ ತುಂಬಾ ಭಯ. ಅದನ್ನು ಮುಂದೆ ಹೋಗಿ ನೋಡೋಕ್ಕೂ ನಂಗೆ ತುಂಬ ಭಯ ಆಗ್ತಾಯಿತ್ತು. ಇದು ನಾಗರ ಹಾವು, ಸ್ಟಿಚ್ ಹಾಕಿದ್ದಾರೆ, ಏನೋ ಗಾಯ ಆಗಿ ಇದಾಗಿರ್ಬೋದು, ಸ್ಟಿಚ್ ಹಾಕಿ ಸತ್ತಿರುವಂತಹ ಒಂದು ನಾಗರ ಹಾವಿದು, ಅದನ್ನು ಕೂಡ ಇಟ್ಟಿದ್ದಾರೆ. ತುಂಬಾ ಭಯ ಆಗ್ತಾಯಿತ್ತು ನಂಗೆ ಅದ್ರ ಹತ್ರ ಹತ್ರ ಹೋಗ್ತಾ ಇರಬೇಕಾದ್ರೆ. ನನಗೆ ಹಾವಂದ್ರೇ ತುಂಬ ಭಯ. ಹಾಗೇನೆ ಇದು 40 ದಿನದ ನಾಯಿಯ ಭ್ರೂಣ, ಹಸುವಿನ ಕಿಡ್ನಿ ನೋಡಿ ತುಂಬಾ ಚೆನ್ನಾಗಿತ್ತು. ಇದು ಒಂದು ಥೀಮ್ ನನಗೆ ತುಂಬಾ ಇಷ್ಟ ಆಯಿತು. ಕಲೆಕ್ಟ್ ಮಾಡಿ ಇಟ್ಟಿದ್ದಾರಲ್ವ ಎಲ್ಲರೂ ನೋಡೋ ಹಾಗೆ. ಹಾಗೆ ಅಲ್ಲಿಂದ ಹೊರಗಡೆ ಬಂದ್ವಿ. ನೆಕ್ಸ್ಟು ಅಲ್ಲಿಂದ ನಾವು ಹೋಗಿದ್ದು ಮಿರರ್, ಮ್ಯಾಜಿಕ್ ಮಿರರ್ ಅಂತ ಒಂದು ಡಬ್ಬ ಫೀಲಿಂಗ್ ಅಂತಲೇ ಹೇಳ್ಬೋದು. ಸುಮ್ಮನೆ ಟಿಕೆಟ್ ಕೊಟ್ಟು ಹೋದ್ವಿ ನಾವು, 50 ರುಪೀಸ್ ಪರ್ ಪರ್ಸನ್ನು. ನನಗೇನು ಅಷ್ಟೊಂದು ಡಿಫ್ರೆಂಟ್ ಅಂತಲೇ ಅನಿಸಿಲ್ಲ. ನಾನೇನೋ ತುಂಬ ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಹೋದಾಗ ಫುಲ್ಲು ಮಿರರ್ ಇರುತ್ತೆ, ಒಂದೊಂದು ಮಿರರಲ್ಲಿ ಅಂದರೆ ಫುಲ್ಲು ಗ್ಲಾಸೇ ಇರುತ್ತೆ, ಒಂದೊಂದು ಕಡೆ ಒಂದೊಂದು ಥರ ಕಾಣಿಸ್ತಾ ಇರ್ತೀವಿ. ಇಲ್ಲಿ ಹಾಗಲ್ಲ, ಒಂದು 10 ಮಿರರ್ನ ಒಂದೊಂದು ಗೋಡೆಗೆ ಅಂಟಿಸಿಟ್ಬಿಟ್ಟಿದ್ದಾರೆ. ಒಂದೊಂದು ಮಿರರು ಒಂದೊಂದು ವರ್ಕ್ ಮಾಡುತ್ತೆ, ಇನ್ನೊಂದು ವರ್ಕ್ ಮಾಡಲ್ಲ. ಅಂದರೆ ನಾವು ಹೇಗೆ ಕಾಣಿಸ್ತೀವೋ ಹಾಗೆ ಕಾಣಿಸ್ತಾ ಇರ್ತೀವಿ. ಒಂದು ಸ್ವಲ್ಪ ಉದ್ದ ಅಗಲ ಕಾಣಿಸ್ತೀವಿ ಅಷ್ಟೇ, ಅಷ್ಟೊಂದು ನಗ್ಗಾಡ್ಕೊಂಡು ಎಂಜಾಯ್ ಮಾಡೋ ಅಷ್ಟು ಇರಲಿಲ್ಲ ಅಂತ ಹೇಳ್ತೀನಿ.
Waste of money. ಯಾರಾದರೂ ಆ ಕಡೆ ಹೋಗೋರಿದ್ದರೆ ಇದಕ್ಕೆ ಹೋಗಬೇಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಹೋಗೋದಿದ್ರೆ ಒಂದು ಸ್ವಲ್ಪ ಅಷ್ಟೊಂದು ದುಡ್ಡಿಗೇನು ಇದಿಲ್ಲ, 50 ರೂಪಾಯಿ ಕೊಟ್ಟು ಏನು ಸಿಗುತ್ತೆ ಅಂತ ಎಂಜಾಯ್ ಮಾಡೋರು ಹೋಗ್ಬಿಟ್ಟು ಬನ್ನಿ. ಪಾಪ ಅವ್ರ ಹೊಟ್ಟೆ ಮೇಲೆ ಏನಕ್ಕೆ ನಾವು ಹೊಡಿಬೇಕು? ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ ನನ್ನ ಪರ್ಸ್ನಲಾಗಿ ನಾನು ಹೇಳ್ತಾ ಇರೋದು. ಏನು ಅಷ್ಟೊಂದು ಖುಷಿ ಕೂಡ ಇರಲಿಲ್ಲ. ಹಾಗೆ ನೋಡಿಕೊಂಡು ಬಂದ್ವಿ. ಮನೇಲಿ ಕನ್ನಡಿ ಮುಂದೆನೇ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತೀವಿ, ಇಲ್ಲಿ ನೋಡೋಕ್ಕಿಂತ ಸ್ವಲ್ಪ ತಲೆನೋವು ಬರ್ತಾಯಿತ್ತು ಅದನ್ನು ನೋಡಿ ನೋಡಿ. ಅಷ್ಟೊಂದು ನಂಗೆ ಇಷ್ಟ ಆಗಿಲ್ಲ. ಹಾಗೆ ಅಲ್ಲಿ ಸಾಕಷ್ಟು ಗೇಮ್ ಝೋನ್ ಕೂಡ ಇದೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ತುಂಬಾ ಆಡ್ತಾಯಿದ್ವಿ. ಇವಾಗ ಅದನ್ನ ಹತ್ತಿರ ಹೋಗೋಕ್ಕೂ ಭಯ ಆಗ್ತಾ ಇರುತ್ತೆ, ಅದೇನೋ ಗೊತ್ತಿಲ್ಲ. ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಬಂಡ ಧೈರ್ಯ ಜಾಸ್ತಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು ಪ್ರವಾಸೋದ್ಯಮ ಅಂತ ಇದೊಂದು ಥೀಮು. ಅಂದರೆ ನಮ್ಮ ಕರ್ನಾಟಕದಲ್ಲಿರುವ ಪ್ರವಾಸಿ ತಾಣಗಳ ಅದರ ಇನ್ಫಾರ್ಮೇಷನ್ ಎಲ್ಲ ಇಲ್ಲಿತ್ತು. ಹಾಗೆ ಫುಲ್ ಓಡಾಡಿ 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 ತುಂಬಾ ಹೊಟ್ಟೆ ಹಸಿತಾ ಇತ್ತು. ಎಲ್ಲರೂ ಐಸ್ ಕ್ರೀಮ್ ತಿಂದ್ವಿ, ಕೋನ್ ಐಸ್ ತಿನ್ಸ್ಕೊಂಡಿದ್ದೆ. ಹಾಗೆ ಇಲ್ಲಿ ನೋಡಿ, ಗಾಂಧೀಜಿ ಥರ ಸ್ಟ್ಯಾಚು ಮಾಡಿ ಒಂದು ಹುಡುಗ ನಿಂತಿದ್ದಾನೆ. ಆ ಕಡೆ ಎಕ್ಸಿಬಿಷನ್ ಒಳಗಡೆನೇ ಇರೋರ ಜೀವನ ಲೈಫ್ ಸ್ಟೈಲ್ ಒಂಥರ ಆಗಿದ್ದರೆ, ಇಲ್ಲಿ ವ್ಯಾಪಾರ ಮಾಡೋರಾಗಿರ್ಬೋದು, ಇವರ ಜೀವನ ಕೂಡ ಒಂಥರ ಅಲ್ವಾ. ಸೊ ಹಾಗೆ ಮನೆಗೆ ಬಂದ್ವಿ. ಇವಳು ಏನೇನು ಐಟಮ್ಸ್ ತೊಗೊಂಡಿದ್ಲು ಅದನ್ನೆಲ್ಲ ಇಟ್ಕೊಂಡು ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇದೆಲ್ಲ ಎಷ್ಟು ದಿನಗಳು ಬರುತ್ತೋ ಏನೋ ಗೊತ್ತಿಲ್ಲ ಅವಳ ಕೈಯಲ್ಲಿ. ಒಂದು ತಿಂಗಳಾದರೂ ಇದ್ರೂ ಹೆಚ್ಚು ಅಂತಲೇ ಹೇಳ್ಬೋದು. ಏನು ಸಿಗುತ್ತೆ ಅದನ್ನೆಲ್ಲ ಹೊಡೆದಾಕೋದೇ ಇವಳ ಕೆಲಸ ಅಂತಲೇ ಹೇಳ್ಬೋದು. ಹಾಗೆ ಇದು ನಮ್ಮ ನಾದಿನಿಯವ್ರ ಅತ್ತೆ ಅವಳಿಗೆ ಗಿಫ್ಟ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಅವಳಿಗಿಂತ ಜಾಸ್ತಿ ನಾನೇ ಆಟ ಆಡಿದೆ ಅಂತಲೇ ಹೇಳ್ಬೋದು. ಅದು ಲೈಟಿಂಗ್ಸು ಹಿಡ್ಕೊಂಡು ತುಂಬಾ ಚೆನ್ನಾಗಿತ್ತು. ನೈಟು ಹಾಗೆ ಊಟ ಮಾಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇಯ ವ್ಲಾಗ್, ಅಂದರೆ ಮಂಡೇಯ ವ್ಲಾಗು. ಸಂಜೆ ಹೊತ್ತು ಎಲ್ಲೂ ಹೋಗಿರಲಿಲ್ಲ, ಏನಾದರೂ ಆಚೆ ಹೋಗಿ ತಿನ್ಕೊಂಡು ಬರೋಣ ಅಂತ ಹೇಳಿ ಪೋಲಾರ್ ಬಿಯರ್ಗೆ ಬಂದಿದ್ವಿ. ಆ್ಯಕ್ಚುಲಿ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಟೇಸ್ಟ್ ನಂಗೆ ತುಂಬಾ ಇಷ್ಟ ಆಗುತ್ತೆ ಕಂಪೇರ್ ಟು ಬೇರೆ ಕಡೆ. ಟೇಸ್ಟ್ ವೈಸ್ ಇರ್ಬೋದು, ಹಾಗೆ ಟೆಕ್ಸ್ಚರು, ಹಾಗೆ ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಪೋಲಾರ್ ಬಿಯರಲ್ಲಿ ಐಸ್ ಕ್ರೀಮ್. ಅದನ್ನೇ ಆರ್ಡ್ರ್ ಮಾಡ್ತಾಯಿದ್ವಿ, ಏನು ಇಸ್ಕೊಳ್ಳೋಣ ಅಂತ ಹೇಳಿ. ಫಸ್ಟ್ ನಾವು ಆರ್ಡ್ರ್ ಮಾಡಿದ್ದು ಈ ಬೈಟ್ಸು. ಇದು ಬಂದ್ಬಿಟ್ಟು ಕಾಲಾ ಜಾಮೂನ್ ಬೈಟ್ಸ್ ಅಂತ ಹೇಳಿ. ಫಸ್ಟು ನಮಗೆ ಅಷ್ಟು ಏನು ಚೆನ್ನಾಗಿರುತ್ತೋ ಇಲ್ವೋ ಅಂತ ಆರ್ಡ್ರ್ ಮಾಡಿದ್ವಿ. ಬಟ್ ಇದು ಏನು ಗೊತ್ತಾ, ನೇರಳೆ ಹಣ್ಣು ಬರುತ್ತಲ್ವ, ನೇರಳೆ ಹಣ್ಣು ನ್ಯಾಚುರಲ್ ಆಗಿರುವಂಥ ಫ್ಲೇವರ್ ಅಂತಲೇ ಹೇಳ್ಬೋದು. ನಿಜವಾದ ನೇರಳೆ ಹಣ್ಣು ತಿಂದಂಗೆ ಅನಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ನೀವೇನಾದರೂ ಪೋಲಾರ್ ಬಿಯರ್ಗೆ ಹೋಗೋದಿದ್ರೆ ಖಂಡಿತವಾಗ್ಲೂ ಇದನ್ನು ಆರ್ಡ್ರ್ ಮಾಡಿ. ನಾನಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ನೆಕ್ಸ್ಟ್ ಟೈಮ್ ಹೋದಾಗ ಆರ್ಡ್ರ್ ಮಾಡಬೇಕು ಅಂತಲೇ ಫಿಕ್ಸ್ ಆಗಿದ್ದೀನಿ. ನೇರಳೆ ಹಣ್ಣು ಎಲ್ಲ ಸೀಸನಲ್ಲೂ ತಿನ್ನೋಕ್ಕಾಗಲ್ಲ, ಆ ಸೀಸನ್ ಬಂದಾಗ ಮಾತ್ರ ಸಿಗ್ಬೋದು. ಬಟ್ ಪೋಲಾರ್ ಬಿಯರಲ್ಲಿ ಸಿಗುತ್ತೆ ನಿಮಗೆ ಯಾವಾಗ ಹೋದರೂ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಅದನ್ನು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ನಾವು ನೆಕ್ಸ್ಟು ಆರ್ಡ್ರ್ ಮಾಡಿದ್ದು ಫ್ಯಾಮಿಲಿ ಪ್ಯಾಕ್ ಅಂತ 12 ಸ್ಕೂಪ್ ಆಫ್ ಐಸ್ ಕ್ರೀಮ್ ಬರುತ್ತೆ, ಡಿಫ್ರೆಂಟ್ ಫ್ಲೇವರ್ಸು, ಅದನ್ನು ಆರ್ಡ್ರ್ ಮಾಡಿದ್ವಿ. ಅದ್ರ ಮಧ್ಯೆ ನನ್ನ ಮಗಳ ಗಲಾಟೆ, ನಾನು ತಿನ್ನಬೇಕು, ನಾವೆಲ್ಲ ಹೇಗೆ ತಿಂತೀವಿ ಚುಚ್ಚಿಬಿಟ್ಟು ಬಾಯಲ್ಲಿ ಇಟ್ಕೊಂಡು ತಿನ್ನೋ ಥರ ಅವಳು ಹಾಗೇ ತಿನ್ನಬೇಕು ಅಂತ ಅಂತಾಳೆ. ನಾವು ತಿನ್ಸೋಕ್ಕೋದ್ರೆ ಅವಳಿಗೆ ಬೇಡ, ಅವಳೇ ಕೈ ಹಾಕಿ ಅವಳೇ ತಿನ್ನಬೇಕು ಅನ್ನೋದೇ ಅವಳ ಹಠ. ಹಠ ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದು, ಆಮೇಲೆ ನೆಗಡಿ ಬರೋದು ಅವಳಿಗೆ. ಇದನ್ನೇ family pack 12 scoop of ice cream, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಪೋಲಾರ್ ಬಿಯರ್ ಆ ಟೇಸ್ಟೇ ಹಾಗೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ನೆಕ್ಸ್ಟ್ ಆರ್ಡ್ರ್ ಮಾಡಿದ್ದು ಇದು. ನಂಗೆ ಇದ್ರ ಹೆಸರೇ ಮರ್ತೋಗ್ಬಿಡ್ತು, ಮಲಾಯಿ ಅಂತ ಏನೋ ಬರುತ್ತೆ ಇದು. ಮಲಾಯಿ ಕೊಡ್ತಾರೆ ಅವರು. ಕೆಳಗಡೆ ಡೆಸರ್ಟು, ಆಮೇಲೆ ಐಸ್ ಕ್ರೀಮ್, ಅದ್ರ ಮೇಲೆ ಮಲಾಯಿ, ಹಾಗೆ ಬಾದಾಮ್, ರೋಸ್ಟೆಡ್ ಬಾದಾಮ್ ಇರುತ್ತೆ. ಕಂಪೇರ್ ಟು ಎಲ್ಲದಕ್ಕಿಂತ ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ಮೈಲ್ಡ್ ಫ್ಲೇವರ್ಸು ಮಲಾಯ್ದು, ವರ್ತ್ ಕೂಡ ಹೌದು, ತುಂಬಾ ಚೆನ್ನಾಗಿತ್ತಿದು. ಇದನ್ನು ಮಾತ್ರ ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು ಪೋಲಾರ್ ಬಿಯರ್ಗೆ ಹೋದರೆ. ನಾವು ಇವಾಗಲೂ ಕೂಡ ಅದೇ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೆಕ್ಸ್ಟ್ ಟೈಮ್ ಪೋಲಾರ್ ಬಿಯರ್ಗೆ ಹೋದರೆ ಇದನ್ನು ಆರ್ಡ್ರ್ ಮಾಡಲೇಬೇಕು ಅಂತ. ಸೊ ಇದಿಷ್ಟು ಆಗಿದೆ ನನ್ನ Anniversary ಹಾಗೆ ಮೈಸೂರಿನ ಟ್ರಿಪ್ ವ್ಲಾಗು. ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.